ಬನ್ನಿ, ಇವಾಗ ಜೂನಿಯರ್ ದುನಿಯಾ ವಿಜಯ್ ಅವ್ರನ್ನ ಮಾತಾಡ್ಸೋಣ. ಸರ್.
ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ನಮಸ್ತೆ.
ನೀವು ಎಲ್ಲಿಂದ ಬರ್ತಿದ್ದೀರಿ ಸರ್?
ಮೇಡಮ್, ನಾನು ಬಂದು ವೈಟ್ ಫೀಲ್ಡ್ ರಾಮಗೋನಹಳ್ಳಿ ಮೇಡಮ್.
ಹೌದಾ? ನೀವು ದುನಿಯಾ ವಿಜಯ್ ಸ್ವಂತ?
ಸ್ವಂತ ಬಂದು ಆನೇಕಲ್ಲು, ಇರೋದು ಬಂದು ವೈಟ್ ಫೀಲ್ಡ್ ರಾಮಗೋನಹಳ್ಳಿ.
ಹೌದಾ? ನೀವು ಬೇರೆ ಯಾವ್ದಾರ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಮೇಡಮ್, ವೀಕೆಂಡ್ ವಿತ್ ರಮೇಶಲ್ಲಿ ಬಂದಿದ್ದೀನಿ, ಮತ್ತು ಕಾಮಿಡಿ ಕಿಲಾಡಿ ಬಂದಿದ್ದೀನಿ, ಸುಮಾರು ಚಾನಲ್ ಶೋಸಲ್ಲಿ ಬಂದಿದ್ದೀನಿ.
ವೀಕೆಂಡ್. ನೀವು ದುನಿಯಾ ವಿಜಯ್ ಅವರ ಎಷ್ಟು ವರ್ಷದಿಂದ ಅಭಿಮಾನಿ ನೀವು ಸರ್?
ದುನಿಯಾ ಸಿನಿಮಾದಿಂದ ಅಭಿಮಾನಿ.
ದುನಿಯಾ ಸಿನಿಮಾದಿಂದ ಅಭಿಮಾನಿ. ನಿಮಗೆ ಅವ್ರದ್ದು ಯಾವ ಫಿಲಮ್ ತುಂಬ ಇಷ್ಟ ಆಗಿದೆ?
ದುನಿಯಾ ಮೇಡಮ್.
ದುನಿಯಾ.
ದುನಿಯಾ ಬಿಟ್ಟ ಸಲ್ಗ.
ಇವಾಗ ನೀವು ಹಾಂ.
ಅವ್ರದ್ದು ಎಲ್ಲ ಫಿಲಿಮ್ ಸೂಪರ ಮೇಡಮ್. ಮಕ್ಕಳು ಕೊಡ್ದಂಗೆ ಸಿನಿಮಾ ಮಾಡಿಬಿಡ್ತಾರೆ, ರೆಸ್ಪಾನ್ಸೇ ಇರಲ್ಲ ಮೇಡಮ್ ಅಲ್ಲಿ.
ಓ, ನಿಮಗೆ ಅವ್ರ ಫಿಲಮ್ದು ಯಾವ ಡೈಲಾಗ್ ತುಂಬ ಇಷ್ಟ ಆಗಿದೆ?
ತುಂಬ ಡೈಲಾಗ್ ಇಷ್ಟ ಮೇಡಮ್, ಎಲ್ಲ ಹೊಡಿತೀನಿ ಮೇಡಮ್.
ನಿಮಗೆ ಯಾವ್ದು ನಿಮ್ಮ ಫೇವ್ರೇಟ್ ಯಾವುದು ಅಂತ ಹೇಳ್ಬಿಟ್ಟು ಒಂದೆರಡು ಡೈಲಾಗ್ ಹೊಡಿಬೋದಾ ಇವಾಗ?
ಏ ಆತ ನೀ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಆತನಿಗೆ ಏನು ಅವನ ಮೇಲೆ ಪ್ರೀತಿ, ಅದೇನು ಮಾಡೋದು ನಾನು ಅವನ್ನ ಏನು ಹಾಕ್ತೀನಿ. ಇದು ಬಂದು ರಜನಿಕಾಂತ ಸಿನಿಮಾ ಡೈಲಾಗು, ಡಬಲ್ ಆ್ಯಕ್ಟಿಂಗ್ ಇರುತ್ತೆ, ಅದರಲ್ಲಿ ಅವರು ವಾಯ್ಸ್ ಚೇಂಜ್ ಮಾಡಿ ಮಾತಾಡೋದು.
ಹಾಂ ಹಾಂ ಹಾಂ, ಓಕೆ. ನೆಕ್ಸ್ಟ್ ಬೇರೆ ಯಾವ ಫಿಲಮ್ದು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅದು ನೋಡಿ ಮೇಡಮ್, ನಾವು ಈ ಕಲರ್ ಇದ್ರೆ ಅಂದರೆ ಇದು ನಮ್ಮ ಕಲರ್ ಅಲ್ಲ, ನಮ್ಮ ಕಲರ್ ಇರೋ ಪ್ರಾಬ್ಲಮ್. ನಿಮ್ಮಮ್ಮ ಹೊಟ್ಟೆಲಿ ಇರಬೇಕಾದ್ರೆ ಹಂಗೆ ಒಂದು ವೈರ್ಗಳು ಟ್ಯೂಬ್ನಲ್ಲಿ ಒಬ್ಬಕ್ಕಂತ ಹೊಟ್ಟೆಲಿ ನಿಮ್ಗೆ ಅದಕ್ಕೂ ನೀವು ಇಷ್ಟೊಂದು ಕಲರ್. ನಮ್ಮಮ್ಮ ಹೊಟ್ಟೆಲಿ ಇರಬೇಕಾದ್ರೆ ಪಾಪ ಬಸ್ರಿ ಬೈಕೆ ಅಂದ್ಬಿಟ್ಟು ಒಂದೇ ಒಂದು ಕರಿ ಇದ್ಲು ನಮ್ಗೆ, ಅದಕ್ಕೆ ನಾವು ಇಷ್ಟೊಂದು ಕಲರ್. ಇದು ನಮ್ಮ ಪ್ರಾಬ್ಲಮ್ ಅಲ್ಲ, ನಮ್ಮ colour problem.
Thank you sir.
ಹಾಂ, ಓಕೆ.